ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ಮೇಲೆ ನಿಮ್ಗೆ ಪ್ರೀತಿ ಅನ್ನೋದು ಇದ್ದೇ ಇದೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರೋದಕ್ಕೆ ನಾನು ನನ್ನ 12,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದೆ. Thank you so much. ಹಾಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಹೊಸ ಹೊಸ ಕಲೆಕ್ಷನ್ ಸೀರೆನ ತೊಗೊಂಬಂದಿದ್ದೀನಿ. 1000 ರೂಪಾಯಿ ಒಳಗನ ಅದಾವ್ರಿ. 590, 600 ರೂಪಾಯಿ. ಸೆಮಿ ಮೈಸೂರು ಸಿಲ್ಕ್ ಸಾಡಿ ಅಂತ ಸಾಡಿನೇ 600 ರೂಪಾಯಿಗೆ ತಂದೀನಿ. ಪ್ಯೂವರ್ ಜರಿ ಮೈಸೂರು ಸಿಲ್ಕ್ ಸಾಡಿ 1200 ರೂಪಾಯಿ ಕೊಡ್ತಾಯಿದ್ದೀನಿ. ಸೊ ಬೇಗ ಬೇಗ ನೋಡಿರಿ. ಮತ್ತು ಬಾರ್ಡ್ರ್ ರೀ, ಬ್ರ್ಯಾಕೆಟ್ ಬಾರ್ಡ್ರ್ ಸಾಡಿ ಅಂತಾರಲ್ಲ, ಸಖತ್ತಾಗದ. ಮದ್ವೆ ಶಾಲು ಅಷ್ಟು ವೇಟ್ ಅದಾವ. ಅವು ಬಂದು ನಿಮ್ಗೆ ಬರೀ 1200 ರೂಪಾಯಿ. ಕಾಟನ್ ಬಾರ್ಡ್ರ್ ಸಾಡಿ ಕೇವಲ 880, 90 ರೂಪಾಯಿ ಅದಾವ. ನಾನು ರೇಟ್ ನೋಡಿಲ್ಲ, 880 ಅದಾವ. ನಿಮ್ಗೆ ವೀಡಿಯೋದಲ್ಲಿ ಹಿಂದೆ ಹಾಕಿದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿರಿ, ಮಿಸ್ ಮಾಡಬೇಡ್ರಿ, ಸ್ಕಿಪ್ ಮಾಡಬೇಡ್ರಿ. ನಾನು ಯಾವ ಥರ ಸೀರೆನಾದರೂ ತಂದಿದ್ದೀನಿ ಅನ್ನೋ ಕುತೂಹಲಕಾರ ನೋಡಿರಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. Thank you. ಅಯ್ಯೋ, ಎಲ್ಲಿ ಬನ್ನಿ ಅವ. ಅಯ್ಯೋ, ಅಂತ ಕಟ್ಕೋಬಾರ್ದು ಕಟ್ಕೊಂಡು ಗಂಡನ ಬೀದಿ ಬೀದಿ ಸುತ್ತಂಗಾತ. ಹೊಟ್ಟೆ ಮನ್ಗಂಡಸ್ತತೆವ ಹೊಟ್ಟೆ. ಯವ್ವ, ಎಲ್ಲಿ ಬನ್ನಿ ನಾನು? ಅಲ್ಲ, ಬೆಂಗಳೂರು ಬಿಟ್ಟು ದೂರನ ಬಂದುಬಿಟ್ಟೆನಲ್ಲವ. ಇದು ಯಾವುದೋ ಒಂದು ಹಳ್ಳಿ ಇದ್ದಂಗೆ ಐತಿ. ಎಲ್ಲಿ ಬನ್ನಿ?
ಇದು ಯಾರು ಹೆಣ್ಮಗಳ ಈ ಕಡೆ ಅದು ರಜ್ಕ್ಯಾಗ ಹೊಂಟೈತಿ. ಇದಕ್ಕೆ ನೀ ಹುಡುಗಿ ಪ್ಯಾಂಟ ಹಂಗೆ ಹಾಕೈತಿ. ಇದು ನೋಡ್ರೆ ಈ ಕಡೆದಲ್ಲ ಅಲ್ಲಿದು, ಅಲ್ಲೇನೋ ಬೆಂಗಳೂರಿಂದ ಈ ಕಡೆ ಬಂದೈತೇನೋ. ಹಾಂ, ಇದು ಸುತ್ತಮುತ್ತ ಸಿಟಿ ಅಂದ್ರೆ ಅದ. ಇತ್ಯಾಕೆ ಬಂದೈತಿ? ಏನು ಇವ್ರ ಹೊಲ ಗಿಲ ಐತೇನು ಈ ಕಡೆ? ಏ ತಂಗಿ,
ಯಾರು ಕರೆಯಕತ್ತಾರೆ ಯವ್ವ? ಅದು ಅದರ ನಾನು ಅದು
ಯಾರು ತಂಗಿವ ನೀ? ಅಲ್ಲ, ಈ ಕಡೆ ಯಾಕೆ ಬಂದು? ರಜ್ಕಿ ಮಳೆಯಾಗಿ ಮಳೆ ಹತ್ತಿಬಿಟ್ಟೈತಿ, ಒಂದು 2 ದಿನ ಆತು ತಿಟಿ ತಿಟಿ. ಅಂಥದ್ರಾಗ ಇಂಥ ರಜ್ಕ್ಯಾಗ ಇಲ್ಲಿ ಯಾಕೆ ಬರತ್ತೀವ? ಹಾಂ, ಇದೇನು ಇಲ್ಲಿ ನಿಮ್ಮ ಹೊಲ ಗದ್ದೆ ಐತೆನಾ?
ಇಲ್ಲ ಜನ, ಹೊಲ ಗದ್ದೆ ಏನಿಲ್ಲ. ಅದು ಅದು ನಾನು ಹಂಗೆ ಸುಮ್ಮನೆ ನಡ್ಕೊತ ಹೊಂಟಿದ್ನಿ.
ಏನಾರ ಪಕ್ಕದೂರಿಗೆ ಬಂದೇನವ?
ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲವ? ಗೊತ್ತಿಲ್ಲ ಅನ್ನಕತ್ತಿಲ್ಲ, ಯಾರು ನೀನು?
ಅದು ಗೊತ್ತಿಲ್ಲ.
ಗೊತ್ತಿಲ್ಲ ಯಾಕವ್ವ? ನೀನೇನಾರ ಮನೆ ಬಿಟ್ಟು ಬಂದಿನ? ಕತ್ತಾಗ ತಾಳೈತಿ, ಯಾರವ್ವ ನೀನು? ಹ್ಞೂ.
ಅದು ಅಜ್ಜರ, ಏನು ಮುಚ್ಚಿಡ್ಲಿ, ನಾನು ಇದ್ದಿದ್ದ ಪರಿಸ್ಥಿತಿ ಹೇಳಬೇಕಾಗಿ. ನಾನು ಒಂದು ಹುಡುಗನ ಇಷ್ಟಪಟ್ಟು ಮದುವೆ ಆದ್ನಿ. ದೊಡ್ಡ ಸೌಕರ್ ಮಗಳು ನಾನು. ನನ್ನ ನಂಬಿಸಿ ಮೋಸ ಮಾಡ್ದ ಹುಡುಗ. ನಂಬಿಸಿ ಮೋಸ ಮಾಡಿ ಮದುವೆ ಆಗಿ ನಾನು ಒಂದು ತಿಂಗಳು ಬೇರೆ ಕಡೆ ದೂರ ಕರ್ಕೊಂಡೋಗಿ ಒಂದು ಹೋಟೆಲಲ್ಲಿ ಇಟ್ಟ. ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ. ನಾನು ಇಲ್ಲಿ ಬಂದು ಒಂದು 7-8 ತಿಂಗಳು ನನ್ನ ಜೊತೆನೇ ಸುತ್ತಾಡ್ದ. ಇನ್ಸ್ಪೆಕ್ಟರ್ ಹಂಗೆ ಹಾಕ್ಕೊಂಬರ್ತಿದ್ದ, ಪೊಲೀಸ್ ಅಂತ ಬೈಕಿಗೆ ಇದನ್ನು ಒಂದು ಸ್ಟಿಕ್ಕರ್ ಹಾಕ್ಸಿದ್ದ, ಎಲ್ಲ ಮಾಡಿದ್ದ. ಆದರೆ ಅದನ್ನು ನೋಡಿ, ನಾನು ಅವ್ನು ಪೊಲೀಸ್ ಅಂತಲೇ ನಂಬಿದ್ದೆ. ಒಂದು ಸ್ಟೇಷನ್ಗೂ ಕರ್ಕೊಂಡೋಗಿದ್ದ. ಅಲ್ಲೇನು ಬಾಡಿಗೆ ಕೊಟ್ಟಿದ್ದೋ ಏನೋ ಗೊತ್ತಿಲ್ಲ. ಆದರೆ ಇವನು ದಿನಾ ಪೇಪರ್ ಹಾಕೋನು, ಕೂಲಿ ಕೆಲಸ ಮಾಡೋನು, ಮೋಸ ಮಾಡಿಬಿಟ್ಟ. ನಾನು ನೋಡಿದ್ರೆ ಸಾಕಷ್ಟು ಫ್ಯಾಕ್ಟ್ರಿ ಆಳು ಕಾಳು ಇರೋಂಥ ದೊಡ್ಡ ಶ್ರೀಮಂತರ ಮನೆ ಮಗಳು. ನನ್ನ ನಂಬಿಸಿ ಮೋಸ ಮಾಡ್ದ. ಇವನು ಪ್ರೀತಿ ಮಾಡಿ ಬಲವಂತವಾಗಿ ಮದುವೆ ಆಗಿದ್ದಕ್ಕೆ ತಂದೆ ತಾಯಿ ಪ್ರೀತಿ ಕಳ್ಕೊಂಡು ಮನೆಯಿಂದ ಹೊರಗೆ ಬಂದುಬಿಟ್ಟೆ. ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಈ ತಪ್ಪ ಅಮ್ಮನ ಮನೇಲೂ ಇಲ್ಲ, ಇತ್ತ ಗಂಡನ ಮನೇಲೂ ಇಲ್ಲ, ಎಲ್ಲಿಗೆ ಹೋಗಲಿ ನಾನು? ಅದಕ್ಕೆ ಎಲ್ಲಾದರೂ ಬಾವಿ ಕೊಳ್ಳ ಹಳ್ಳ ಐತಂತ ನೋಡ್ಕೊಂಡು ಹೊಂಟಿದ್ದೆ.
ಅಲ್ಲವಾ ತಂಗಿ, ತಂದೆ ತಾಯಿ ಹೆತ್ತು ಹೊತ್ತು ಬೆಳೆಸಿ ಸಾಕಿ ದೊಡ್ಡೋರು ಮಾಡಿ ನಿಮ್ಗೆ ಜೀವನ ಚೆನ್ನಾಗಿರಲಿ, ಚೆನ್ನಾಗಿರೋ ಹುಡುಗ ನೀವು ಇರೋವರೆಗೂ ನಿಮ್ಮ ಜೀವನ ಚೆನ್ನಾಗಿರಲಿ ಅನ್ನೋ ಥರ ಹುಡುಗನ ನೋಡಿ ಅವ್ರು ಮದುವೆ ಮಾಡ್ತಿರ್ತಾರೆ. ಅದೇನು ಆತ್ರಕ್ಕೆ ಬಿದ್ದು ಮದುವೆ ಆಕ್ಕಿರೋ, ಅದೇನು ಮಾಡ್ತಾರೋ. ನಾ ಒಂದು ವಿಷಯ ಹೇಳೇನ, ನನ್ನ ಮಗಳು ಓಡೇ ಹೋಗಿದ್ದಾಳೆ. ಈಗಿನ ಕಾಲ ಏನಾಗೈತಿ, ಒಂದಿಟ್ಟು ನಕ್ಕೊಂತ ಮಾತಾಡ್ಸೋರು ಸಿಕ್ಬಿಟ್ರಂದ್ರೆ ಸಾಕು, ತಂದೆ ತಾಯಿ ಪ್ರೀತಿ ಸಾಕಿ ಬೆಳೆಸಿ ದೊಡ್ಡವ್ರನ್ನ ಮಾಡಿರ್ತಾರೆ, ಅವ್ರನ್ನ ಕೈ ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲ, ತಂದೆ ತಾಯಿ ಬೆಲೆನೇ ಇಲ್ಲನ? ಈ ಥರ ಮಾಡಿ ಬರ್ತೀಯಲ್ಲ, ನಿಮ್ಮ ಅಪ್ಪ ನಿಮ್ಮವ್ವ ಎಷ್ಟು ಕೊರಗಿರ್ತಾರೆ, ಅವ್ರು ಎಷ್ಟು ಸಂಕಟದೊಳಗೆ ನಿನ್ನನ್ನು ಬೈದು ಮನೆಯಿಂದ ಹೊರಗೆ ಹಾಕಿರ್ತಾರೆ, ಅವ್ರು ಹಿಂದೆ ಎಷ್ಟು ಸಂಕಟ ಪಟ್ಟಿರ್ತಾರೆ, ಅದನ್ನೋದು ನಿಮ್ಗೆ ಅರಿವು ಐತೆನ? ನಿಮ್ಗೆ ಬುದ್ಧಿ ಬರ್ಬೇಕು. ಈ ರೀತಿ ಒಮ್ಮೆ ಆತಂದ್ರೆ ತಂದೆ ತಾಯಿಗೆ ಮಾಡಿದ ತಪ್ಪಾತಲ್ಲನ ಅಂತ ಅನಿಸ್ತೈತಿ. ಇಲ್ಲಂದ್ರೆ ನಿಮ್ಗೆ ಅನಿಸೋ ಮಾತೇ ಇಲ್ಲ. ಅಲ್ಲಮ್ಮ, ನೋಡಿದ್ರೆ ಹರಿದ ವಯಸ್ಸು ಹೆಣ್ಮಗಳದಿ, ಹೊತ್ತು ಮುನ್ಗಾಕೆ ಬಂತು. ಹಾಂ, ಈಗ ನೀ ಇಂಥಲ್ಲಿ ಅಡ್ಡಾಡಕತ್ರ ಕಿಡಿಗೇಡಿ ಹುಡುಗರು ಇರ್ತಾರೆ. ಏನು ಈಗಿನ ಕಾಲ ಹೆಣ್ಮಕ್ಳು ಹೊರಗೆ ಬರ್ದಂಗೆ ಐತಿ, ಅಂಥದ್ರಾಗ ನೀನು ಇಲ್ಲಿ ಅಡ್ಡಾಡತ್ತಿಲ್ಲವ? ಹ್ಞೂ, ನಡಿ, ಮನ್ಯಾಗ ನನ್ನ ಹೆಂಡ್ತಿ ಅದಾಳ, ಇವತ್ತು ಇರು ನಡಿ, ನಾಳೆ ನೀ ಎಲ್ಲಾರ ದಾರಿ ನೋಡ್ಕೊಂತೆ.
ಬೇಡ, ನಾನು ಎಲ್ಲಿ ದಾರಿ ತಿಳಿತೈತೋ ಅಲ್ಲಿ ಹೋಗ್ತೀನಿ. ನಂಗೆ ಬದುಕೋ ಆಸೆನೇ ಇಲ್ಲ. ನನಗೆ ಸಾಯಬೇಕು ಅಂತ ಅನಿಸ್ತೈತಿ, ನಾನು ಬದುಕೋಂಗಿಲ್ಲ.
ಹುಚ್ಚೋ ಶಾನಳು, ನೀನು ಸಾಯ್ತೀಯ? ನಿಮ್ಮಪ್ಪ ಅವ್ವ ಸತ್ತದಕ್ಕೆ ಕಣ್ಣೀರು ಹಾಕ್ತಾನೆ, ನನಗೆ ಒಬ್ಬಾಕಿ ಮಗಳಿದ್ಲಲ್ಲ ಈ ರೀತಿ ಮಾಡಿ ಹೋದ್ಲು ಅನ್ನೋ ಕೆಟ್ಟ ಹೆಸರು ಅವ್ರಿಗೆ. ಹಾಂ, ಆಮೇಲೆ ಸಾಯೋವರೆಗೂ ಅವರು ನರಳಿ ನರಳಿ ಸಾಯಬೇಕು. ಇಲ್ಲ, ನೀನು ಮಾಡಿದ್ದು ತಪ್ಪಾಗೈತಿ, ಹೌದು. ನೀನು ತಂದೆ ತಾಯಿ ಕ್ಷಮಿಸೋವರೆಗೂ ನೀನೊಂದು ನೆಲೆ ಕಾಣಬೇಕು, ಒಂದು ಒಳ್ಳೆ ಮಟ್ಟಕ್ಕೆ ಏನಾರು ಬೆಳಿಬೇಕು. ಓದಿದೆಯಲ್ಲೋ?
ಡಿಗ್ರಿ ಕಂಪ್ಲೀಟ್ ಆಗ್ತಿತ್ತು, ಇನ್ನೊಂದು ಸ್ವಲ್ಪ ಇತ್ತು, ಮದುವೆ ಆದೆ.
ಹ್ಞೂ, ಇದನ್ನೇ ಮಾಡೋದು ನೀವು. ಆಯಿತು, ಆ ಹುಡುಗ ನೀನೇನಾರು ಸತ್ತೋದಂದ್ರೆ ಅವೇನು ನಿನ್ನ ನೆನಪಿನಾಗ ಇರ್ತಾನೆ ಅಂದ್ಕೊಂಡೇನ? ಇಲ್ಲ, ಬೇರೆ ಮದುವೆ ಆಕ್ಕಾನ, ಚಂದಾಗಿ ಜೀವನ ಮಾಡ್ತಾನೆ, ಹಾಂ, ಚಂದ ನಮಗೆ ಇರ್ತಾನೆ ಜೀವನದಾಗ. ನೋವು ಅನುಭವ್ಸೋದು ಯಾರು? ಸತ್ತಾಕ ನೀ ಸತ್ತು ಹೋದಿ, ನಿಮ್ಮಪ್ಪ ಅವ್ವ ನೋವು ಅನುಭವಿಸ್ತಾರೆ. ಏನು ಅದನ್ನೆಲ್ಲ ಬಿಡು. ನೀ ಹುಡುಗನ ಮುಂದೆ ಗೆದ್ದ ನಿಂತು ತೋರಿಸ್ಬೇಕು, ಹಂಗೆ ನಿನ್ನ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು, ಹಂಗೆ ಮಾಡು. ಹ್ಞೂ, ನಡಿ, ನಾನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಇರು, ನಿನಗೆ ಎಷ್ಟು ದಿನ ಬೇಕಾದರೂ ಇರು. ನನಗೂ ನನ್ನ ಮಗಳು ಓಡಿ ಹೋಗಿ ಮಾನ ಮರ್ಯಾದೆ ತೆಗೆದಾಳ, ನನ್ನ ಮಗಳು ವಯಸ್ಸಾಕಿದಿ, ನಡಿ.
ಹ್ಞೂ.
ಹಿಂಗೆ ಮುಂದೆ ಕೂತು ನಡಿವ. ಈ ಗದ್ದೆ ದಾಟನ ನಮ್ಮ ಮನೆ ಐತಿ. ನಮ್ದೇನು ಹೊಲ್ದಾಗ ಐತವ, ಆಚು ಪಾಚು ಯಾರು ಮಂದಿಲ್ಲ, ಮಂದಿ ಪರಿಚಯ ಇಲ್ಲ. ನಮ್ಮದು ಊರ ಬೇರೆ ಊರು. ನಾವು ಈ ಹೊಲದಾಗ ಗದ್ದೆ ಕೆಲ್ಸದಾಗ ಕೆಲಸ ಮಾಡಕ್ಕೆ ಬಂದೀವಿ.
ಇದು ನಿಮ್ಮ ಊರಲ್ರಿ?
ಅಲ್ವ, ನಮ್ಮೂರ ಸೋಮಾಪುರ ಅಂಥೇಳಿ ನಮ್ದು ದೂರ ಐತಿ. ನಾವು ಮಗಳು ಒಬ್ಬಾಕಿ ಹೆಣ್ಮಗಳಿದ್ಲ, ಆಕೆ ಓಡಿ ಹೋಗಾನ ಊರಾಗ ಮಾನ ಮರ್ಯಾದೆ ಹೋತು. ಎಲ್ಲಾರ ಯಾರಾದ್ರ ಹೊಲ್ದಾಗ ಜೀತ ಇರೋಣ ಅಂತೇಳಿ ದೂರ ಬಂದ್ವಿ. ಬರೋಕೆ ಇಲ್ಲೊಬ್ಬರು ನಮ್ಮ ಹೊಲ ಸಾಕಷ್ಟು ಐತಿ, ನಮ್ಮ ಹೊಲದಾಗ ಜೀತ ಇರ್ತಾರೇನ, ಕೆಲಸ ಮಾಡ್ತಾರೇನ, ಮತ್ತು ಹೊಲದಾಗೆಲ್ಲ ಕೆಲಸ ಮಾಡ್ತಾರೆ, ನಿಮಗೆ ಮನೆ ಉಡಾಕ ಬಟ್ಟೆ ಅರಿವಿ ವರ್ಷಕ್ಕೆ ಇಷ್ಟು ಕಾಳು ಕಡಿ ಮತ್ತು ಹೇಳಿ ನಿಮಗೆ ಇಷ್ಟು ನಿಮ್ಮ ಜೀವನಾಂಶಕ್ಕೆ ಏನಾರ ಬೇಕಂದ್ರೆ ನಿಮ್ಗೆ ಇಷ್ಟಿಷ್ಟು ಅಂತ ತಿಂಗ್ಳಿಗೆ ಇಷ್ಟು ಪಗಾರ ಕೊಡ್ತಾನಂತಂದ್ರೆ ನಾವು ಅವ್ರ ಹೊಲದಾಗ ಕೆಲಸ ಬಗ್ಸಿ ಮಾಡ್ಕೊಂತ ಹೊಂಟೇವಿ. ಅದಕ್ಕೆ ಇಲ್ಲೇನು ಯಾರೂ ಬರೋದಿಲ್ಲ, ಯಾರೂ ಹೋಗೋದಿಲ್ಲ. ನೀನು ಇಲ್ಲಿದ್ದದ್ದು ಯಾರಿಗೂ ಗೊತ್ತೂ ಆಗೋದಿಲ್ಲ. ನಡಿವಾ.
ಹ್ಞೂ. ಅಲ್ಲ, ನಿಮ್ಗೆ ಓನರ್ ಕೊಟ್ಟಿದಾರಂದ್ರಲ್ಲ, ಬರೋದಿಲ್ಲನ?
ಅಯ್ಯೋ ತಂಗಿ, ಆ ಓನರ್ದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳದಾವ, ದೊಡ್ಡ ಸಾವ್ಕಾರ ಅದಾನ. ಅವಂಗೇನೋ ವಯಸ್ಸಾಗೈತಿ, ಅದಕ್ಕೆ ನೋಡ್ಕೊಳಕ್ಕಾಗಲ್ಲ ಅಂತೇಳಿ ಅವ ಹೊಲಾನು ಮಾಡ್ತಾನೆ, ಇತ್ತಿದ್ನು ಮಾಡ್ತಾನೆ. ದೊಡ್ಡ ಓನರ್ ಅದಾನ ಅವನು.
ಹೌದಾ?
ಹಾಂ, ಯಾವಾಗಾರ ಒಮ್ಮೆ ಈ ಕಡೆ ವರ್ಷದಾಗೊಮ್ಮೆ ಬಂದು ಹೊಕ್ಕಾನ. ಅವಂಗೆ ವಯಸ್ಸಾಗಿದ್ದಕ್ಕೆ ಬಂದೇ ಇಲ್ಲ ಅವನು. ಅವ್ನ ಮದುವೆ ಆಗೈತಿ, ಮಕ್ಳು ಅದಾವ ಅಂತಾರೆ. ಅವ್ನ ಹೆಂಡ್ತಿನಂತೂ ನಾವು ನೋಡೇನೇ ಇಲ್ಲ.
ಹೌದಾ? ಹಾಗಾದ್ರೆ ಸರಿ, ನಾನು ಇಲ್ಲೇ ಕೆಲಸ ಮಾಡ್ಕೊತಿರ್ತೀನಿ. ನಾನು ನಿಮಗೆ ಭಾರವಾಗಿರಲ್ಲ.
ಬ್ಯಾಡ, ಅದೇನೋ ಡಿಗ್ರಿನ ಡಿಬ್ರಿನ?
ಹಾಂ, ಡಿಗ್ರಿ.
ಹ್ಞೂ, ಅದು ಅರ್ಧೊಟ್ಟು ಆಗೈತೆ ಅಂದೆಲ್ಲ, ಕಲಿ. ನಾನು ನನ್ನ ಮಗಳು ವಯಸ್ಸಾಕಿದ್ದಿ, ಅದಕ್ಕೆ ಕಲಿಸ್ತೇನೆ. ಮುಂದೆ ನಿನ್ನ ಕಾಲ ಮೇಲೆ ನಿಂದ್ರಂತೆ. ಏನು ಅಲ್ಲಿದು ಅರ್ಧೊಟ್ಟು ಆಗೈತಲ್ಲ, ಇಲ್ಲಿಂದ ಮನ್ಯಾಗ ಕಟ್ಟಿ ಬರಿತಾರಲ್ಲ ಹಂಗೆ ಬರಿ.
ಹ್ಞೂ, ಆಯಿತು, ಬರಿತೇನೆ. ಅಲ್ಲ ಕಣಿ, ನಿನ್ನ ಗಂಡ ಬಂದರೆ ಏನು ಮಾಡೋದು? ನೀನು ನೋಡಿದ್ರೆ ನಾನು ಕರ್ಕೊಂಬಂದಿದ್ಯಾ ಇಲ್ಲಿ? ಹ್ಞೂ. ಅಯ್ಯೋ ಕರ್ಮವೇ, ಬಂದ್ರೆ ಅವನೇನು ಮಾಡ್ತಾನೆ? ನೀನು ಹಿಡ್ಕೊಂಡು ನೀನು ತಿಂತಾನ? ಅಯ್ಯೋ, ನನ್ನ ಫ್ರೆಂಡ್ ಅಂತ ಹೇಳ್ತೀನಿ ಬಿಡು. ಫ್ರೆಂಡ್ ಅಂತ ಹೇಳ್ತೀಯವ್ವ. ಅಲ್ಲ, ಅದು ನೀನು ಬೇರೆ ಡ್ರಿಂಕ್ಸ್ ಥರ ಕೇಳಿದ್ಯಾ? ಅದರಲ್ಲಿ ಏನು ತಪ್ಪು? ಒಂದೊಂದು ಸಿಪ್ ಹಾಕೊಂಡು ಕುಡ್ದು ಮಕ್ಕೊಂಡ್ಬಿಡ್ತೀನಿ ಅಷ್ಟೇ, ಬೇರೆ ಏನಿಲ್ಲಮ್ಮ. ನನಗದಿಲ್ಲ ಅಂದರೆ ಇದೇ ಆಗಲ್ಲ. ಹಾಸ್ಟೆಲಲ್ಲಿ ಇದ್ದಾಗ ನೀನೇ ನಂಗೆ ಎಷ್ಟು ಬಾರಿ ಕೊಡಿಸಿದ್ಯಾ? ಹೌದು, ಆದ್ರೆ ಅದು ಹಾಸ್ಟೆಲು. ಮನೆಗೆ ಮದುವೆ ಆಗಿದೆ ಕಣೆ, ಇಲ್ಲಿಗೆ ತಂದು ಕೊಡ್ತಾನ ಅಂತ ಕೊಡಂತ ಇದೆಯಲ್ಲ, ಇದು ಸರಿಯೇನ? ನಾಳೆ ನಿನ್ನ ಗಂಡಗದು ಗೊತ್ತಾತಂದ್ರೆ ಬಾಜುಕ್ ಮಕ್ಕೊಂಡ್ರೆ ಮೊದ್ಲ ಗಂಡಸರಿಗೆ ವಾಸನೆ ಬರ್ತೈತ್ಲೆ. ಅದೆಲ್ಲ ನಂಗೆ ಗೊತ್ತಿಲ್ಲ. ಎಲ್ಲಿಟ್ಟೆ ಬಾಟ್ಲಿ? ಹಾಂ, ಇಲ್ಲಿದೆ, ಇರು ಕೊಡ್ತೀನಿ.
ಚಿನ್ನ ಬಾಳಲ್ಲಿ ರಾತ್ರಿ ಬರೆದು ಇನ್ನಿಂದು.
ಅಯ್ಯೋ ಲೇ ಸುಚಿ, ಸುಚಿ, ನನ್ನ ಗಂಡ ಬಂದಲೇ, ನನ್ನ ಗಂಡ ಬಂದ, ಅಲ್ಲೇ ಮುಚ್ಚಿಬಿಡು, ಅಲ್ಲೇ ಇಡು, ಅಲ್ಲೇ ಇಡು. ಅಯ್ಯೋ ಕರ್ಮವೇ, ನಾನು ಬೇರೆ ಇದನ್ನ ಸ್ಮೆಲ್ ಬರ್ತಾ ಇದೆ ಕಣೆ, ಬಾಟ್ಲ್ ಬಾಯಿ ಓಪನ್ ಮಾಡಿಬಿಟ್ಟೆ, ತೆಳಗ್ ಬೇರೆ ಬಿತ್ತಲೇ. ಅಯ್ಯೋ, ಒಂದು ಅರ್ಬಿ ಕೊಡ್ತೀನಿ, ಒರೆಸ್ಬಿಡಿ. ಅವ್ನ ರೂಮ್ ಒಳಗೆ ಬಂದ ಅನ್ಸುತ್ತೆ, ಹಾಡ್ತಾ ಬರ್ತಾ ಇದೀನಿ. ನೀನು ಈ ಕಡೆ ಬಾ, ನಾನು ಒರ್ಸ್ ಬರ್ತೀನಿ.
ಚಿನ್ನ ಚಿನ್ನ.
ನೀವ್ಯಾರು? ಅದು ನನ್ನ ಕೋಣೆಲಿ?
ಅದು ನಾನು ಜಾನ್ವಿ ಫ್ರೆಂಡು.
ಅಯ್ಯೋ, ಫ್ರೆಂಡ್ ಆದರೆ ಆಯ್ತು ಬಿಡಿ, ಇಷ್ಟ್ಯಾಕೆ ತೊದಲಾತೀರಿ? ಫ್ರೆಂಡ್ ಅಂತ ಹೇಳಕ್ಕೆ ಅದಕ್ಕೇನು ಇಷ್ಟು ಭಯ?
ಇಲ್ಲ, ನಾನು ಹಾಸ್ಟೆಲ್ ಫ್ರೆಂಡು. ನಾನು ಅವ್ರ ಮನೆಗೆ ಭಾಳ ಹೋಗ್ತಿದ್ದೆ. ಈಗ ಇಲ್ಲೇ ಮದುವೆ ಆಗೈತೆ ಅಂತ ಗೊತ್ತಾತಲ್ಲ, ವಿಶ್ ಮಾಡಕ್ ಬಂದೆ. ನಿಮ್ಮನ್ನ ನೋಡಿ ಭಯ ಆಯ್ತು.
ಅಯ್ಯೋ ಕರ್ಮವೇ, ಅಷ್ಟೇ ಭಯ ಪಡ್ತೀರಾ? ನಾನೇನು ಮಾಡೋಂಗಿಲ್ಲ. ಜಾನ್ವಿ ಫ್ರೆಂಡ್ ಅಂದರೆ ನನಗೂ ಫ್ರೆಂಡೇ.
ಅಯ್ಯೋ, ಅಲ್ಲೇ ಯಾಕೆ ನಿಂತೆ, ಕೂತ್ಕೋ. ಪರವಾಗಿಲ್ಲ ಕಣೆ, ನನ್ನ ಮತ್ತೆ ಬರ್ತೀನಿ. ಬರಲ್ಲ, ಬಾಯ್. ಅಯ್ಯೋ, ಹಂಗೆ ಬಂದು ಹಂಗೆ ಹೋಗ್ತೇನೆ. ಒಂದು ಕಪ್ ಟೀನಾದ್ರೂ ಕುಡಿ. ಬೇಡ ಬೇಡ, ಟೀನು ಬೇಡ, ಏನು ಬೇಡ. ನನ್ನ ಹಾಸ್ಟೆಲ್ ವಾರ್ಡ್ ಬಾಯ್ ಬೈತಾರೆ, ಟೈಮ್ ಆದ್ರೆ ನನ್ನ ಬೈದೇ ಬಿಡ್ತಾರೆ ಅವರು. ನಾ ಬರ್ತಿರ್ಲಿ.
ಅಯ್ಯೋ, ಹಾಗೆ ಕೊಡತ್ತೀರಿ ರೀ, ಚಾ ಕುಡ್ಕೊಂಡು ಹೋಗಂತ್ರೆ.
ಬೇಡ ಬೇಡ ಬೇಡ.
ನಿನ್ನ ಫ್ರೆಂಡ್ಗೇನು ತಿಕ್ಲಾ? ಅಲ್ಲ ಕಣೆ, ಅವಳು ಯಾಕೆ ನನ್ನ ನೋಡಿ ಹಂಗೆ ಓಡೋದ್ಲು? ಏನಾದರೂ ಇಲ್ಲಿ ಏನಾದರೂ ಮಾಡ್ತಾ ಇದ್ದೇನೆ?
ಅಯ್ಯೋ ದೇವ್ರೆ, ಕಳ್ಳನ ಒಂದು ಪಿಳ್ಳೆನವ ಅನ್ನೋಂಗೆ ನೀವು ಏನಾರು ಹೇಳ್ತಿರ್ತೀರ.
ಅಲ್ಲ, ಮತ್ತು ನನ್ನ ನೋಡಿ ಯಾಕೆ ಭಯಪಟ್ಲು ಅವಳು?
ಅದು ನಾವು ಹಾಸ್ಟೆಲಲ್ಲಿ ಲೇಡೀಸ್ ಅಷ್ಟೇ ಇದ್ವಲ್ಲ, ಇಲ್ಲಿ ನಿಮ್ಮನ್ನ ಜೆಂಟ್ಸ್ ನೋಡಿ ಭಯ ಪಟ್ಲು ಅವಳು ರೂಮಲ್ಲಿ.
ಹಾಂ.
ಇದು ನಗುನ ಅಥವಾ ಅಳುನ?
Hi hello friends, UK Kannada cartoon ಚಾನಲ್ಗೆ welcome ಅಂತ ಹೇಳತ್ತೀನಿ. ಇವತ್ತು ನಾನು ಹಂಗೆ ಲೈವ್ ಯಾಕೆ ಬಂದಿದ್ದೀನಿ ಅಂತಂದ್ರೆ, ನೀವು ಹಂಗೆ ಡೈರೆಕ್ಟಾಗಿ ನಿಮ್ಗೆ ಗೊತ್ತಾಗಲ್ಲ. ಈಗ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಹಾಕೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ 7,000 ರೂಪಾಯಿ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ಸು ಈಗ ನನ್ನ ಬಿಸ್ನೆಸ್ ಬಂದು 50,000 ರೂಪಾಯಿಗೆ ನಿಂತಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ. ಸೊ ಬನ್ನಿ, ಈಗ ಹೊಸ ಹೊಸ ಕಲೆಕ್ಷನ್ ತೊಗೊಂಬಂದೀನಿ, ನೋಡುವಂತ್ರೆ ಯಾವ ಥರ ಇದಾವಂತೇಳಿ. ಎಲ್ಲ ರೇಟು ರೀಸನಬಲ್, 1,000 ರೂಪಾಯಿ ಒಳಗೆ, 1,000 ರೂಪಾಯಿ ಮೇಲೆ ಯಾವೂ ಇಲ್ಲ. ಬಾರ್ಡ್ರ್ ಸಾಡಿ ಮಾತ್ರ 1200 ರೂಪಾಯಿ. ಮತ್ತು ನಿಮಗೆ ಅದು ಮಧುಗೋಡ ಸೀರೆ ಅಂತ ಮೈಸೂರು ಸೆಮಿ ಸಿಲ್ಕ್ ಸಾಡಿ ಇದಾವಲ್ಲ, ಅವು ಮಾತ್ರ ನಿಮಗೆ 1200 ರೂಪಾಯಿಗೆ ಬೀಳ್ತಾವೆ. ತೋರಿಸ್ತೀನಿ ಬನ್ನಿ. ಅದು ಬಿಟ್ಟರೆ ನಿಮಗೆ ಎಲ್ಲ 1,000 ರೂಪಾಯಿ ಒಳಗೆ, 1,000 ರೂಪಾಯಿ, 800 ರೂಪಾಯಿ, 900 ರೂಪಾಯಿ, 500 ರೂಪಾಯಿ, 600 ರೂಪಾಯಿ ಈ ಥರ ಸೀರೆನ ತೊಗೊಂಬಂದಿದ್ದೀನಿ. ಬನ್ನಿ ನೋಡುವಂತ್ರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಕಾಟನ್ ಸೀರೆ ಬಂದು ನಿಮಗೆ ಸಖತ್ತಾಗಿದ್ದಾವೆ. ಇವನ್ನ ತೋರಿಸ್ತೀನಿ. ಇದು ನೋಡ್ರಿ, ಇದಕ್ಕೆ ಈ ಥರ ವರ್ಕು ಮಾಡಿದಾರೆ, ಬಾರ್ಡರು ಐತಿ. ಮೈನಾ ಸಾರಿ ಅಂತ ಇದ್ರ ಹೆಸರು ಬಂದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಸಾಡಿ ಬಂದು, ಸಖತ್ತಾಗೈತೆ. ಈ ಸೀರೆ ಬೆಲೆ ಬಂದು ನಿಮಗೆ 880 ರೂಪಾಯಿ ಮಾತ್ರ. ಕಾಟನ್ ಸಾಡಿ ರೀ, 880 ರೂಪಾಯಿ ಮಾತ್ರ. ಮತ್ತು ಇದು ಬಂದು ನಿಮ್ಗೆ ಹೇಳ್ತೀನಿ, ನಿಮಗೆ ಸಖತ್ತಾಗಿರುವಂಥ ಸೀರೆ ಬಂದು ನಿಮಗೆ ಮೈಸೂರು ಸೆಮಿ ಸಿಲ್ಕ್ ಟೈಪನೇ, ಗಂಗಾ ಸೆಮಿ ಸಿಲ್ಕ್ ಅಂತೇಳಿ, ಗಂಗಾ ಸಿಲ್ಕ್ ಸಾರಿ. ಸೊ ನೋಡ್ರಿ, ಇದ್ರೊಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ನಾನು 4 ಪೀಸ್ ತರಿಸಿದ್ದೀನಿ ಮೊದಲು, ಹೋಗ್ತಾವ ಇಲ್ಲ ಅಂತ ನೋಡೋಣ ಅಂತ. ಪಿಂಕ್, ಮೆತ್ತೆ ಕಲರು, ಬ್ಲೂ, ಆಮೇಲೆ ಗ್ರೀನ್ ಕಲರು. ಗ್ರೀನ್ ಕಲರಿಗೆ ಬ್ಲೂ ಕಲರ್ ಬಾರ್ಡ್ರ್ ಬಂದೈತಿ. ಇದು ಬಂದು ನಿಮಗೆ ಸೀರೆ ಕೇವಲ ಕೇವಲ 600 ರೂಪಾಯಿ ಈ ಸೀರೆ ರೇಟ್ ಬಂದು ನಿಮಗೆ. ಈ ಸೀರೆ ರೇಟ್ ಬಂದು ನಿಮ್ಗೆ ಎಷ್ಟು ಹೇಳಿ? ಕೇವಲ 600 ರೂಪಾಯಿ ರೀ. ಎಷ್ಟು ಸಖತ್ತಾಗಿದೆ ನೋಡ್ರಿ. ಮೈಸೂರು ಸೆಮಿ ಸಿಲ್ಕ್ ಸಾಡಿ ಥರನೇ ಇದೆ. ಕೇವಲ 600 ರೂಪಾಯಿ ಸೀರೆ. ನೋಡ್ರಿ ಎಷ್ಟು ಇದಾವೆ, ಎಲ್ಲ 600 ರೂಪಾಯಿ. ಮಿಸ್ ಮಾಡ್ಕೋಬೇಡ್ರಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಗಂಗಾ ಸಿಲ್ಕ್ ಅಂತೇಳಿ ಇದ್ರ ಸಾಡಿ ಹೆಸ್ರು ಬಂದು ಸಖತ್ತಾಗೈತೆ. ಬೇಗ ಬುಕ್ ಮಾಡ್ಕೊರಿ, ಮತ್ತು ಮಿಸ್ ಮಾಡಬೇಡ್ರಿ. ಈ ಥರ ಬ್ಲೌಸ್ ಬರುತ್ತೆ ಇದಕ್ಕೆ, ರನ್ನಿಂಗ್ ಬ್ಲೌಸು. ಈ ಥರ ಸೆರಗ್ ಬರ್ತೈತಿ. ಇದು ಫುಲ್ ಸಾಡಿ ಬರ್ತೈತಿ. ಕೇವಲ 600 ರೂಪಾಯಿ ರೀ, ಮಿಸ್ ಮಾಡ್ಕೋಬೇಡಿ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡ್ರಿ, ಬಾರ್ಡ್ರ್ ಸಾಡಿ ಬಾರ್ಡ್ರ್ ಸಾಡಿ ಅಂತ ಭಾಳ ಜನ ಕೇಳ್ತಾ ಇದ್ರು. ಇದ್ರೊಳಗೆ ಕಲರ್ಸ್ ಇಷ್ಟು ಅವೈಲೇಬಲ್ ಅದಾವ. ಬಾರ್ಡ್ರ್ ಸಾಡಿ ಬಂದು ಕಲರ್ಸ್ ಇಷ್ಟು ಅವೈಲೇಬಲ್ ಅದಾವ ಇದ್ರೊಳಗೆ. ಇದ್ರ ರೇಟ್ ಬಂದು ನಿಮ್ಗೆ 1200 ರೂಪಾಯಿ ಬೀಳ್ತೈತಿ. ಇಷ್ಟು ಕಲರ್ಸ್ ಅದಾವ ನೋಡ್ರಿ. ಇದು ಕಲರ್, ಇದು ಪರ್ಪಲ್, ಆಮೇಲೆ ಇದನ್ನು ನೀಲಿ ಕಲರ್, ಬ್ಲೂ ಕಲರ್ ಬರ್ತೈತಿ. ಇದು ಗ್ರೀನ್ ಕಲರ್, ಆಮೇಲೆ ಇದು ಪಿಂಕ್ ಕಲರ್. ಇಲ್ಲಿ ನೋಡ್ರಿ, ನಾನು ಈ ಸೀರೆನ ತೊಗೊಂಬಂದಿದ್ದೀನಿ. ಮಧುಗೌಡ ಸೀರೆ ಮಧುಗೌಡ ಸೀರೆ ಅಂತ ಇದ್ರು. ಸೊ ಅದಕ್ಕೆ ನೋಡ್ರಿ, ಇಲ್ಲಿ ಈ ಥರ ಮ್ಯಾಂಗೋ ಬಾರ್ಡರು, ಇಲ್ಲಿ ತೆಳಗನು ಮ್ಯಾಂಗೋ ಬಾರ್ಡ್ರು, ಈ ಥರ ಬಿಟ್ವೀನ್ ಮಧ್ಯದಲ್ಲಿ ನಿಮಗೆ ಆ ಕಡೆ ಈ ಕಡೆ ಮಧ್ಯದಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. 1 and 2 and 3, 3 piece ತಂದಿದ್ದೀನಿ. ಇವೆಲ್ಲ ಮೊದಲು ಇರುವಂಥ ಮೈಸೂರು ಸೆಮಿ ಸಿಲ್ಕ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ತೊಗೋಬೋದು. ಇಲ್ಲಿ ನೋಡ್ರಿ, ನೀವು ಇದು ವಿಡಿಯೋದಾಗ ನೋಡ್ತಿರಲ್ಲ, ಅವ್ನು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಇವೆಲ್ಲ ಡೈಲಿ ವೇರ್ ಮಾಡೋ ಸೀರೆಗಳು, ಇವೆಲ್ಲ ಡೈಲಿ ವೇರ್. ಇದು ನಿಮಗೆ ಮೈಸೂರು ಸೆಮಿ ಸಿಲ್ಕ್ ಸಾಡಿನ ಇದು ಸಖತ್ತಾಗೈತೆ. ಬ್ಲೌಸ್ ಮಾತ್ರ ಕಾಂಬಿನೇಷನ್ ಸಖತ್ತಾಗೈತೆ. ಇದು ಬಂದು ನಿಮಗೆ ಮೈಸೂರು ಸೆಮಿ ಸಿಲ್ಕ್. ಇಲ್ಲಿ ಬಂದು ಇದು ನಿಮ್ಮ ಮೈಸೂರು ಸೆಮಿ ಸಿಲ್ಕ್. ಇದು 1200, ಇದು 1000, ಇದು 1000. ಇಲ್ಲಿ ನೋಡಿ, ನಿಮಗೆ ಸಖತ್ತಾಗಿರೋ ಸೀರೆನ ತೊಗೊಂಡು ಬಂದಿದ್ದೀನಲ್ಲ, ಒಂದೊಂದಾಗಿ ತೋರಿಸ್ಕೊತ ಹೋಗ್ತೀನಿ. ನನ್ನ ಮಗ ವಿಡಿಯೋ ಮಾಡ್ತಾನೆ. ಇದು ಬಂದು ನಿಮಗೆ ಇಲ್ಲಿ ನೋಡ್ರಿ, ಅದು ಪೇಪರ್ ಕೊಡಿಲ್ಲ ಬಿ. ಈ ಸೀರೆ ನೋಡ್ರಿ, ಅಲ್ಲಿ ಕೆಳಗಿಡ ಗ್ರೀನ್ ಕಲರ್ ಐತೆ. ಇದಕ್ಕೆ ಸ್ಟೋನ್ ವರ್ಕ್ ಬಂದೈತಿ. ತೊಗೊಂಬ. ಕೇವಲ ಇದ್ರದ್ದು ಬಂದು ನಿಮಗೆ ರೇಟ್ ಬಂದು 890 ರೂಪಾಯಿ ಮಾತ್ರ. ಬಾರ್ಡರ್ ಸಾಡಿ ಇರ್ತೈತಿ, ಸ್ಟೋನಿನ ಸಾಡಿ ಇರ್ತೈತಿ, ಸಾಫ್ಟ್ ನೋಡ್ರಿ. ಇದ್ರ ಹೆಸರು ಬಂದು ಸಾಫ್ಟ್ ಸಿಲ್ಕ್ ಅಂತೇಳಿ. ಕೇವಲ ನಿಮಗೆ ಇದು 890 ರೂಪಾಯಿ ಮಾತ್ರ. ಎಲ್ಲ 1000 ರೂಪಾಯಿ ಒಳಗೇನ ಅದಾವ. ಇವು ಮಾತ್ರ ನಿಮ್ಗೆ ಕಾಸ್ಟ್ಲಿ ಬೀಳ್ತಾವೆ. ಯಾಕಂದ್ರೆ ಮೈಸೂರು ಸೆಮಿ ಸಿಲ್ಕ್ ಅಂದ್ರೆ ಪ್ಯೂರ್ ಮೈಸೂರು ಸೆಮಿ ಸಿಲ್ಕ್ ಅಂತ ಇರ್ತೈತಿ ಕ್ವಾಲಿಟಿ ಬಂದು. ಹಾಗಾಗಿ ನಿಮಗಿದು ಸ್ವಲ್ಪ ಕಾಸ್ಟ್ಲಿ ಬೀಳ್ತಾವ ನೋಡ್ರಿ. ನಿಮ್ಮ ಆಶೀರ್ವಾದದಿಂದ ನಾನು ಇಷ್ಟೆಲ್ಲ ಇವತ್ತು ಕಲೆಕ್ಷನ್ ಮಾಡಿದೆ. ಇವು ಬೇಗ ರೀ ಬುಕ್ ಮಾಡಿಕೊಡ್ರಿ ಬೇಗ. ಬರೀ 600 ರೂಪಾಯಿಗೆ ಸಿಗ್ತಾ ಇದ್ದಾವೆ ಒಳ್ಳೆ ಕ್ವಾಲಿಟಿ ಸೀರೆ. ಇದು ಬಂದು ಬಾರ್ಡ್ರ್ ಸೀರೆ, ನಿಮ್ಗೆ ಮದ್ವೆಗೆ ಎಲ್ಲಕ್ಕೂ ನಿಮ್ಗೆ ಬ್ರ್ಯಾಕೆಟ್ ಸಾರಿ ಅಂತಾರೆ ಇದಕ್ಕೆ, ಬ್ರ್ಯಾಕೆಟ್ ಸಾಡಿ ಅಂತೇಳಿ. ಯಾವ ಮದುವೆಗೆ ಹೋದ್ರೂ ನೀವು ವೇರ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದ್ದಾವೆ. ಇವು ಬಂದು ಕಾಟನ್ ಸಾಡಿ, ಇಷ್ಟು ಅವೈಲೇಬಲ್ ಅದಾವೆ ಕಲರ್ಸು. ಇದು ಬಂದು ನೋಡಿ ನಿಮಗೆ ಕಾಟನ್ ಸಾಡಿ ಐತಿ. ಇದು ಸಾಫ್ಟ್ ಸಿಲ್ಕ್ ಅಂತೇಳಿ ಬರ್ತಾವೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ಸೀರೆ ನೋಡ್ರಿ, ಸಖತ್ತಾಗೈತೆ. ಪ್ಯಾಟರ್ನ್ ಯಾವ ಥರ ಇದೆಯೋ ಅದೇ ಥರ ಇದೆ. ಬ್ಲೌಸ್ ಇದೇ ಥರ ಬರುತ್ತೆ. ಇಲ್ಲಿ ನೋಡ್ರಿ, ಸೀರೆ ಬಂದು ನಿಮ್ಗೆ ಯಾವ ಥರ ಇದೆ. ಒಂದು ಪೀಸ್ ಸೀರೆನ ತೋರಿಸ್ತಾ ಇದ್ದೀನಿ. ಈ ಥರ ಸಾಫ್ಟ್ ಆಗಿದೆ ಸೀರೆ ಬಂದು, ಈ ಥರ ಸಾಫ್ಟ್ ಆಗಿದೆ ಸೀರೆ. ಇಲ್ಲಿ ನೋಡ್ರಿ ಎಷ್ಟು ಲುಕ್ ಆಗಿದೆ. ಇದು ಸಿಲ್ವರ್ ಜರಿ ಬಂದೈತೆ ಸೀರೆಗೆ. ಫುಲ್ ಪ್ಯಾಟರ್ನ್ ಈ ಥರ ಬರುತ್ತೆ ನೋಡ್ರಿ. ಈ ಥರ ಫುಲ್ ಪ್ಯಾಟರ್ನ್ ಈ ಥರ ಬರ್ತೈತಿ ನಿಮ್ಗೆ ಸೀರೆದು. ಈ ಥರ ಶರ್ಗ್ ಬರ್ತೈತಿ.
ಸಾಡಿ ಫುಲ್ ಲುಕ್ಕು ಸ್ಮೂತಾಗಿದೆ ಸೀರೆ ಬಂದು. ಕೇವಲ ಕೇವಲ ಈ ಸೀರೆ ಬಂದು ನಿಮಗೆ 590 ರೂಪಾಯಿಗೆ ಸಿಗ್ತಾ ಇದೆ ರೀ. ನೋಡಿರಿ, ಇದು ಒಂದು ಕಲರು, ಇದೊಂದು ಬ್ಲ್ಯಾಕ್ ಕಲರು, ಇದರೊಳಗೆ ಇದೊಂದು ಕಲರ್ಸು, ಆಮೇಲೆ ಇದೊಂದು ಕಲರು. ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದದಿಂದ ನೋಡಿರಿ, ನನಗೆ 5-7 ಸಾವಿರ ರೂಪಾಯಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾನು ಸೀರೆ ಬಂದು. ನನಗೀಗ ಸೀರೆ 50,000 ರೂಪಾಯಿ ತನಕ ಬಂದು ನಾನು ಸೀರೆನ ತರಿಸೋವಷ್ಟು ನನಗೆ ಇದಾಗಿದೆ. ಸೊ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಸೊ ಯಾರಿಗೆಲ್ಲ ಬೇಕಂತೀರಲ್ಲ, ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಸೀರೆ ನಾನು ನಿಮ್ಗೆ ಒಂದೊಂದಾಗೆ ಫೋಟೋ ಕಳಿಸ್ತೀನಿ, ನೀವು ಬುಕ್ ಮಾಡ್ಕೊಳ್ಳಿ. Thank you.